ಬಸವಾದಿ ಪ್ರಮಥರನ್ನ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಿಸಿಕೊಂಡು, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಶಿವಮೊಗ್ಗ ಮತ್ತು ಸಾವಯವ ಕೃಷಿ ಸಂಶೋಧನಾ ಕೇಂದ್ರ ಶಿವಮೊಗ್ಗ, ಸಹಜ ಸಮೃದ್ಧ ಇದರ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇರುವಂತಹ ಶಿವಮೊಗ್ಗ ದೇಸಿ ಬೀಜೋತ್ಸವ ಕಾರ್ಯಕ್ರಮದ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಗಣ್ಯರಲ್ಲಿ, ಸಂಘಟಕರಲ್ಲಿ, ಮಾಧ್ಯಮದವರಲ್ಲಿ, ಭಾಗವಹಿಸಿದ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ನಮ್ಮ ಮಲ್ಲಿಕಾರ್ಜುನ್ ಮತ್ತೆ ಪ್ರದೀಪ್ ಅವರು ಬಸವ ಕೇಂದ್ರಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ತಾವು ಬರಬೇಕು ಅಂತೇಳಿ ಆಹ್ವಾನ ನೀಡಿದರು. ಸಂತೋಷ ಆಯಿತು. ಆಸಕ್ತಿಯಿಂದ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತೇಳಿ ಒಪ್ಕೊಂಡು ಬಂದಿದ್ದಾಯಿತು. ಆಹ್ವಾನ ಪತ್ರಿಕೆ ನೋಡಿದ ಮೇಲೆ ನಮಗೆ ಸ್ವಲ್ಪ ಗಾಬರಿ ಆಗಿದ್ದೇನು ಅಂತೇಳಿ ನಮಗೆ ಅಧ್ಯಕ್ಷತೆ ಕೊಟ್ಬಿಟ್ಟಿದ್ದಾರೆ. ನಾವು ಇದರಲ್ಲಿ ಆಸಕ್ತರೇ ಹೊರತು ಅನುಭವಿಗಳು ಅಲ್ಲ. ಅಧ್ಯಕ್ಷತೆ ಯಾರಿಗೆ ಕೊಡ್ಬೇಕಪ್ಪ ಅಂತ ಅನುಭವ ಇರೋಂಥವ್ರಿಗೆ ಕೊಡ್ಬೇಕಲ್ವಾ? ಆದ್ರೆ ಅವರು ಸ್ವಾಮಿಗಳು ಅಂದಮೇಲೆ ಎಲ್ಲದೂ ಗೊತ್ತಿರುತ್ತೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ನಾವು ಸರ್ವಜ್ಞರೇನಲ್ಲ. ಇದ್ದಿದ್ರಲ್ಲಿ ಇಂಥದ್ರ ಬಗ್ಗೆ ಒಂದಿಷ್ಟು ಆಸಕ್ತಿ ಇರೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ನೀವು ಅಧ್ಯಕ್ಷತೆ ಕೊಟ್ಟಿರ್ತಕ್ಕಂಥದ್ದು ಅದು ನಮ್ಮ ಮೇಲಿರ್ತಕ್ಕಂಥ ಗೌರವನೇ ಹೊರತು ಬೇರೆ ಏನೂ ಅಲ್ಲ ಅಂತೇಳಿ ಅದನ್ನು ಭಾವಿಸಿಕೊಂಡು, ಏನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅಂತಂದರೆ ನೀವು ತಿಳ್ಕೋಬೇಕಾಗಿರ್ತಕ್ಕಂಥ ಇಂಥ ಅನುಭವಸ್ಥರಿಂದಲೇ ಹೊರತು ನಮ್ಮಿಂದ ಖಂಡಿತ ಅಲ್ಲ. ಆದರೆ ಒಂದು ಮಾತ್ರ, ಇವರೆಲ್ಲರ ಮಾತುಗಳನ್ನು ಕೇಳಿದ ಮೇಲೆ, ವಿ ಸಿ ಅವರಿಂದ ಹಿಡಿದು ನಂದೀಶ್ವರೆಗೂ ಆಡಿರ್ತಕ್ಕಂಥವ್ರೆಲ್ಲರ ಮಾತುಗಳನ್ನು ಕೇಳಿದ ಮೇಲೆ, ಮತ್ತು ಅರ್ಧ ಭಾಗ ಈ ಬೀಜಗಳ ಪ್ರದರ್ಶನವನ್ನು ಮತ್ತು ಉತ್ಪನ್ನಗಳ ಪ್ರದರ್ಶನವನ್ನು ಕಂಡ ಮೇಲೆ ನಮಗೆ ನಮ್ಮ ಬಾಲ್ಯ ನೆನಪಾಗ್ತಾ ಇತ್ತು. ನಾವೆಲ್ಲ ಸಣ್ಣ ಹುಡುಗರಿದ್ದಾಗ ಈ ಸಮಯದಲ್ಲಿ ಮಳೆಗಾಲ ಶುರುವಾದಂಥ ಸಮಯದೊಳಗೆ ಮಣ್ಣಾಗ ಆಟ ಆಡ್ತಿದ್ವಿ ನಾವೆಲ್ಲ. ಇಲ್ಲಿ ಅವರೇನು ಆ ಮಣ್ಣಿನೊಳಗೆ ಬೀಜ ಹಾಕ್ರಿ ಅಂತ ಕೊಟ್ಟಾಗ ನಮಗೆ ನೆನಪಾಗ್ತಿತ್ತು, ನಾವು ನಮ್ಮ ಪೂರ್ವಾಶ್ರಮದ ಮನೆಗಳಲ್ಲಿ ಹೊಲಕ್ಕೆ ಬೀಜ ಬಿತ್ತೋದು ಅಂತೇಳಿ ಅವರು ತಯಾರಿ ಮಾಡ್ತಾ ಇದ್ರೆ, ನಾವು ಅದ್ರಾಗ ಒಂದು ನಾಲ್ಕು ಬೀಜ ಜೇಬಿನಾಗ ಹಾಕೊಂಡು ಬಂದು ನಾವು ಕಣದ ಸಂದೆಗೋ ಅಥವಾ ಬೇಲಿ ಸಂದೆಗೋ ಅಥವಾ ಹೊಲದ ಹತ್ರನೋ ಸ್ಕೂಲ್ ಹತ್ರನೋ ಎಲ್ಲೇ ಹೋಗಿ ಕುರ್ಜಿಗೆ ತಗೊಂಡು ನೆಲ ಬಗದು ಅಲ್ಲಿ ಬೀಜಗಳು ಬಿತ್ತುತ್ತಾ ಇದ್ವಿ. ಅವ್ರು ಹೆಂಗೆ ಹೊಲಕ್ಕೆ ಹೋಗಿ ಬೀಜ ಬೆಳೆದವು ಏನಾದವು ಅಂತ ನೋಡ್ಕೊಂಡ್ ಬರ್ತಿದ್ರು, ಹಂಗೆ ನಾವೆಲ್ಲರೂ ಹೋಗಿ ನಮ್ಮ ಬೀಜಗಳು ಏನಾದವು ಅಂತ ದಿನ ಬೆಳಿಗ್ಗೆ ಎದ್ದು ಹೋದ ತಕ್ಷಣ ಅದನ್ನ ನೋಡೋ ಕೆಲಸ ಮಾಡ್ತಾ ಇದ್ವಿ. ಹಂಗೆ ನೋಡ್ತಾ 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 ನಮ್ಗಳಿಗೆ ಒಂದಿಷ್ಟು ಕೃಷಿ ಬಗ್ಗೆ, ನಾವು ಉಣ್ಣುವಂಥ ಪದಾರ್ಥಗಳು ಎಲ್ಲಿಂದ ಬರ್ತವೆ ಅನ್ನೋದ್ರ ಬಗ್ಗೆ, ಅವುಗಳ ಮೌಲ್ಯದ ಬಗ್ಗೆ ಒಂದಿಷ್ಟು ಅರಿವು ಮೂಡಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆದರೆ ಇವತ್ತಿನ ಹುಡುಗರ ಕೈಲಿ ಏನು ಆಡಕ್ಕೆ ಕೊಟ್ಟಿದ್ದಾರೆ ನಮ್ಮ ಜನ ಅಂತ ಕೇಳಿದ್ರೆ, ಯಾರ್ದರ ಮನೆಗೆ ಹೋಗ್ಲಿ ವಿಡಿಯೋ ಗೇಮ್ಗಳು. ಆ ವಿಡಿಯೋ ಗೇಮ್ಗಳ ಎಂಥವಪ್ಪ ಅಂತಂದ್ರೆ, ಒಂದರ ಕಟ್ಟಂಥ ವಿಡಿಯೋ ಗೇಮ್ಗಳೆಲ್ಲ ಎಲ್ಲವೂ ಕೆಡವಂಥವೆಲ್ಲ ಕೊಲೆ ಮಾಡುವಂಥವು. ಅವನ ಕೈ ಒಂದು ಮಿಷನ್ ಹಿಡ್ಕೊಂಡಿರ್ತಾನೆ, ಇವನ ಕೈ ಒಂದು ಮಿಷನ್ ಹಿಡ್ಕೊಂಡು ಡಿಶಮ್ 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 ಅಂತೇಳಿ ಅವ್ನು ಗುಂಡಾಗಿ ಹೊಡೆಯೋದು, ಬಡಿಯೋದು, ಕಡಿಯೋದು, ಕೆಡವೋದು, ಇಂಥವನ್ನೇ ಆಟ ಆಡೋದಕ್ಕೆ ಹುಡುಗರಿಗೆ ಬಿಟ್ರಿ ಅಂತಂದ್ರೆ ಮುಂದವರು ಕಟ್ಟೋ ಹುಡುಗರು ಬೆಳೆಸೋ ಹುಡುಗರು ಆಗೋದಕ್ಕೆ ಹೆಂಗೆ ಸಾಧ್ಯವಾಗತ್ತೆ? ಹಂಗಾಗಿ ನಾವೆಲ್ಲರೂ ಕೂಡ ಇವತ್ತು ಮತ್ತೆ ಕಟ್ಟುವಂಗಾಗಬೇಕು, ಬೆಳೆಸೋಂಗಾಗಬೇಕು, ಉಳಿಸೋಂಗಾಗಬೇಕಪ್ಪ ಅಂತಂದ್ರೆ ಖಂಡಿತವಾಗಿ ಮತ್ತೆ ನಮ್ಮ ನೆಲಮೂಲ ಸಂಸ್ಕೃತಿ ಆಗಿರ್ತಕ್ಕಂಥ ಕೃಷಿಗೆ ಹೋಗಬೇಕು ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ದುರಂತ ಏನಾಗಿದೆ ಅಂತ ಹೇಳಿದ್ರೆ, ಇವರೆಲ್ಲರ ಮಾತುಗಳನ್ನ ಕೇಳಿದ ಮೇಲೆ ನಮಗೆ ಅನ್ಸಿತ್ತು, ಬೀಜ ದೇಸಿ ಬೀಜ ಉತ್ಸವ ಅಂತ ಮಾಡ್ತಿದ್ದಾರೆ. ನಾವು ಅನ್ಕೊಂಡ್ವಿ ಬೀಜಗಳು ಬೇಕಾದಷ್ಟು ಸಿಗ್ತಾವೆ, ಮತ್ತೆ ಉತ್ಸವ ಮಾಡೋ ಅಗತ್ಯವಿದೆ ಅಂತೇಳಿ ಯೋಚನೆ ಮಾಡ್ತಾ ಇದ್ವಿ. ಆದರೆ ಒಂದು ಆಶ್ಚರ್ಯ ಆಗಿದ್ದು ಆ ಸಂದರ್ಭದಲ್ಲಿ ಯೋಚನೆ ಮಾಡ್ತಾ ನಮಗೆ ಅನ್ಸ ಒಂದು ಅರ್ಥ ಆದಂಥ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಈ ಥರದ ನಾವು ಇವತ್ತು ನಮ್ಮ ಬೀಜಗಳು ದೇಸಿ ಬೀಜಗಳಿಗೂ ಮತ್ತು ನಮಗೆ ಅಂಗಡಿಲಿ ಸಿಗ್ತಕ್ಕಂಥ ಬಹುರಾಷ್ಟ್ರೀಯ ಕಂಪನಿಗಳು ಮಾಡಿಕೊಡ್ತಾ ಇರ್ತಕ್ಕಂಥ ಬೀಜಗಳಿಗಿರ್ತಕ್ಕಂಥ ವ್ಯತ್ಯಾಸವನ್ನು ನಾವು ಗಮನಿಸ್ಬೇಕಿಲ್ಲಿ. ಬಹುರಾಷ್ಟ್ರೀಯ ಕಂಪನಿಗಳಿಂದ ಬೆಳೆದಿರ್ತಕ್ಕಂತಹ ಬೀಜಗಳು ಬಂದಿರತಕ್ಕಂಥ ಬೀಜಗಳನ್ನ ನಾವು ಹೊಲದಲ್ಲಿ ಹಾಕಿ ಬಿತ್ತಿ ಬೆಳೆ ತೆಗಿಬೋದೇ ಹೊರತು ಇನ್ನೊಂದು ಬೀಜ ತೆಗಿಯೋಕ್ಕಾಗಲ್ಲ. ನೀವು ಗಮನಿಸ್ರಿ, ಆ ಬೀಜಗಳನ್ನು ನೀವು ತಗೊಂಡೋಗಿ ನೀವು ಮತ್ತೆ ನೆಲಕ್ಕೆ ಹಾಕಿದ್ರೆ ಗಿಡ ಬೆಳಿಬೋದೇ ಹೊರತು ಮತ್ತೊಂದಿಷ್ಟು ಬೀಜಗಳು ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ನಮ್ಮ ದೇಸಿ ಬೀಜಗಳನ್ನು ತಗೊಂಡು ನಾವು ಅದನ್ನು ಬಿತ್ತಿದ್ವಿ ಅಂತ ಹೇಳಿದ್ರೆ ಬರೀ ನಮಗೆ ಅದರಿಂದ ಕಾಳುಗಳು ಬರೋದಿಲ್ಲ, ಬೀಜಗಳು ಉತ್ಪತ್ತಿ ಆಗ್ತವೆ. ಆ ಬೀಜಗಳನ್ನು ಮತ್ತೆ ಬಿತ್ತಿದ್ವಿ ಅಂತ ಹೇಳಿದ್ರೆ ಮತ್ತಷ್ಟು ಬೀಜಗಳು ಉತ್ಪತ್ತಿ ಆಗುವಂಥ ಸಾಮರ್ಥ್ಯವನ್ನ ಪ್ರತಿಯೊಂದು ಬೀಜವೂ ಕೂಡ ಹೊಂದಿರ್ತಿತ್ತ ಅನ್ನೋದನ್ನು ನಾವು ಗಮನಿಸಿದ್ವಿ ಅಂದ್ರೆ ಎಷ್ಟು ಸತ್ವಯುತವಾಗಿರ್ತಕ್ಕಂಥದ್ದು ನಮ್ಮ ದೇಸಿ ಬೀಜಗಳಾಗಿದ್ದವು ಅನ್ನೋದು ನಮಗೆ ಅರಿವಿಗೆ ಬರುತ್ತೆ. ಆ ದೃಷ್ಟಿಯಿಂದ ಇವತ್ತೇನು ಬಹುರಾಷ್ಟ್ರೀಯ ಕಂಪನಿಗಳು ಕೊಡ್ತಾ ಇರ್ತಕ್ಕಂಥ ಬೀಜಗಳಿದಾವಲ್ಲ, ಅವು ನಮಗೆ ಹೊಟ್ಟೆ ತುಂಬಿಸ್ಬೋದೇ ಹೊರತು ಸತ್ವವನ್ನು ಕೊಡೋದಕ್ಕೆ ಸಾಧ್ಯವಿಲ್ಲ. ಆ ಬೀಜಗಳ ಭವಿಷ್ಯ ನಮಗೆ ಅನ್ಸುತ್ತೆ. ಈ ಫರ್ಟಿಲಿಟಿ ಸೆಂಟರ್ಗಳಂತೂ ಜಾಸ್ತಿ ಆಗಿದಾವೆ ಈಗ. ನೀವು ಗಮನ ದನಗಳಿಗೆ ಮಾಡ್ತಾ ಇದ್ರೆ ಮನುಷ್ಯರಿಗೂ ಶುರುವಾಗಿಬಿಡುತ್ತದೆ.
ಏನ್ ಸಮಾಚಾರ?
ನೀವು ಎಲ್ಲಿ ಹೋದ್ರೂ ಕೂಡ ಪತ್ರಿಕೆಗಳಲ್ಲಿ ಜಾಹೀರಾತುಗಳು ಬರ್ತಾ ಇದ್ದಾವೆ.
ಯಾವಾಗ ಬಂದ್ರಿ?
ಆಮೇಲೆ ನಾವು ಈಗ ಒಂದು ಹತ್ತು ಇಪ್ಪತ್ತು ವರ್ಷಗಳ ಹಿಂದೆ ಶಿವಮೊಗ್ಗದಲ್ಲಿ ರಸ್ತೆಗಳಲ್ಲಿ ನೋಡಿದ್ರೆ ಫರ್ಟಿಲಿಟಿ ಸೆಂಟರ್ಗಳು ಇದ್ದಿಲ್ಲ.
ಆಗ್ಲೇ ಬಂದು ಹನ್ನೊಂದು. ಇಲ್ಲೇ ಕೂತಿದ್ನಿ. ನೀನು ಅಲ್ಲಿ ಹಿಂದ್ಗಡೆ ಕೂತಿದ್ದೆ.
ಈಗ ಶಿವಮೊಗ್ಗದಲ್ಲೂ ಕೂಡ ಅವು ಜಾಸ್ತಿ ಆಗ್ತಿದ್ದಾವೆ. ನಪುಂಸಕತ್ವ ನಿವಾರಣೆ ಮಾಡೋದಕ್ಕೆ, ಬಂಜೆತನ ನಿವಾರಣೆ ಮಾಡೋದಕ್ಕೆ ಕೇಂದ್ರಗಳು ಜಾಸ್ತಿ ಆಗ್ತಿದ್ದಾವೆ.
ಯಾವಾಗ ಬಂದಿದ್ದು?
ಯಾಕೆ ಜಾಸ್ತಿ ಆಗ್ತಿದಾವಪ್ಪ ಅಂತಂದ್ರೆ, ನಾವು ತಿನ್ನುವಂಥ ಆಹಾರ ಪದಾರ್ಥಗಳು ಹೆಂಗಿದಾವೆ ಅಂತಂದ್ರೆ, ಅವುಗಳನ್ನು ನೆಲಕ್ಕೆ ಹಾಕಿದ್ವಿ ಅಂತ ಹೇಳಿದ್ರೆ ಅವು ಕೂಡ ತಮ್ಮ ವಂಶವನ್ನು ಉದ್ಧಾರ ಮಾಡುವಂಥ ಶಕ್ತಿಯನ್ನು ಕಳ್ಕೊಂಡಿದ್ದಾವೆ.
ಎರಡು ಗಂಟೆ ಆವಲೇ. ಇವನು ಯಾರು ಬಿ ಬಿ ಸಿ ಮಾತಾಡ್ತಿರ್ಲ ಅವಾಗ. ಅವಾಗ. ಬಂದ್ಲಪ್ಪ.
ವಂಶ ಉದ್ಧಾರ ಮಾಡೋದನ್ನು ಕಳ್ ಶಕ್ತಿ ಕಳ್ಕೊಂಡಿರ್ತಕ್ಕಂಥ ಬೀಜ ಪದಾರ್ಥಗಳನ್ನು ನಾವು ತಿಂದು ಮನುಷ್ಯನು ಕೂಡ ತನ್ನ ವಂಶೋದ್ಧಾರ ಮಾಡುವಂಥ ಶಕ್ತಿಯನ್ನು ಕಳ್ಕೊಳ್ತಿದ್ದಾನೆ. ಅದಕ್ಕೆ ಫರ್ಟಿಲಿಟಿ ಸೆಂಟರ್ಗಳು ಜಾಸ್ತಿ ಆಗ್ತಿದ್ದಾವೆ ಅಂತ ನನಗೆ ಅನ್ಸಕ್ಕೆ ಶುರುವಾಯಿತು. ಆ ದೃಷ್ಟಿಯಿಂದ ಮನುಷ್ಯನ ಪ್ರಜನನ ಸಹಜವಾಗಿ ಆಗಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ಜೀವಿಯ ಒಂದು ವಂಶಾಭಿವೃದ್ಧಿ ಸಹಜವಾಗಿ ಆಗಬೇಕು ಅಂತ ಹೇಳಿದ್ರೆ ಆ ಜೀವಿ ತಿನ್ನುವಂಥ ಆಹಾರ ಪದಾರ್ಥಗಳು ಕೂಡ ತಮ್ಮ ವಂಶವನ್ನು ಸಹಜವಾಗಿ ತಾವು ಉದ್ಧಾರ ಮಾಡಿಕೊಳ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ಪದಾರ್ಥಗಳಾಗಿದ್ದರೆ ಮಾತ್ರ ಸಾಧ್ಯ ಅನ್ನುವಂಥದ್ದು ನಮಗಿರ್ತಕ್ಕಂಥ ಒಂದು ಅಭಿಪ್ರಾಯ. ಅದು ವೈಜ್ಞಾನಿಕವಾಗಿ ಸಿದ್ಧ ಆಗಿದೆ ಗೊತ್ತಿಲ್ಲ, ಆದ್ರೆ ನಮಗಂತೂ ಆ ಥರದ ಒಂದು ಅಭಿಪ್ರಾಯ ಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ದೇಸಿ ಬೀಜಗಳಿಗೆ ಹೋಗೋದು ಅಂತ ಹೇಳಿದ್ರೆ ನಮ್ಮ ಸತ್ವವನ್ನು ಹೆಚ್ಚು ಮಾಡಿಕೊಳ್ಳೋದು, ದೇಸಿ ಬೀಜಗಳನ್ನು ನಾವು ಬಳಸೋದು ಪ್ರಾರಂಭ ಮಾಡೋದು ಅಂತ ಹೇಳಿದ್ರೆ ಮನುಷ್ಯ ತನ್ನ ತನವನ್ನ, ತನ್ನ ಪುರುಷತ್ವವನ್ನ, ತನ್ನ ತನ್ನ ತಾಯ್ತನವನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥದ್ರ ಕಡೆಗೆ ಮತ್ತೆ ನಾವು ಹೋಗುವಂತ ಒಂದು ಪ್ರಯಾಣ ಅಂತೇಳಿ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮೂಲ ಬೀಜಗಳನ್ನ, ನಮ್ಮ ದೇಸಿ ತಳಿಗಳನ್ನ ಹೆಚ್ಚೆಚ್ಚು ಬಳಸೋದ್ರ ಮೂಲಕವಾಗಿ ನಮ್ಮತನವನ್ನು ಉಳಿಸಿಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕ್ರಿಯಾಶೀಲವಾಗೋದಕ್ಕೆ ಈ ಥರದ ಸಂಘಟನೆಗಳು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳು ಹೆಚ್ಚು ಪ್ರಯೋಜನಕಾರಿ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಸಂಗತಿಯನ್ನು ನಿಮ್ಮ ಜೊತೆ ಹಂಚಿಕೊಂಡು, ವಿಶೇಷವಾಗಿ ಏನು ಸಹಜ ಸಮೃದ್ಧಿ ಆಗಿರ್ಬೋದು, ಮತ್ತು ಸಾವಯವ ಸಂಶೋಧನಾ ಕೇಂದ್ರ ಆಗಿರ್ಬೋದು, ಮತ್ತು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಆಗಿರ್ಬೋದು, ಈ ಥರದ ಒಂದು ಕೃಷಿಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾ ಆಸಕ್ತರನ್ನ ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾ ಇದೆ. ಆ ದೃಷ್ಟಿ ಒಂದು ನಮಗೆ ಆ, ನಂದೀಶ್ ಹೇಳ್ತಾ ಇದ್ರು, ತಮಿಳ್ನಾಡಿಗೆ ಹೋಗಿ ಊಟ ಮಾಡಿದಾಗ ಅವ್ರು ಹಾಕಿರೋದು ಬಂದು ನೀರು ಸಾರು ಒಂದಿಷ್ಟು ಅನ್ನ ಊಟ ಮಾಡಿ ನೋಡಿದ್ರೆ ನನಗೆ ಆ ರುಚಿ ಇನ್ನೂ ನಾಲಿಗೆ ಮೇಲಿದೆ ಅಂತ ಹೇಳಿದ್ರು. ಮತ್ತು ನಮ್ಮ ಇವರು ದೇವೇಂದ್ರ ಅವರು, ಮಲ್ಲಿಕಾರ್ಜುನ ಹೊಸಬಳ್ಳಿ ಅವರು ಹೇಳ್ತಾ ಇದ್ರು, ಅವರು ಕೂಡ ನಾವು ನಮ್ಮ ತಾಯಿ ಮಾಡ್ತಾ ಇದ್ದಂಥ ಅನ್ನದ ರುಚಿ ಈಗಲೂ ಕೂಡ ನನ್ನ ನಾಲಿಗೆ ಮೇಲಿದೆ ಅಂತ ಹೇಳ್ತಾ ಇದ್ರು. ಇವನ್ನೆಲ್ಲ ನೋಡಿದ್ರೆ ಮೊನ್ನೆ ನಾವು ಆಸ್ಟ್ರೇಲಿಯಾಕ್ಕೆ ಹೋಗಿದ್ವಿ. ಆಸ್ಟ್ರೇಲಿಯಾಕ್ಕೆ ಹೋದಾಗ ಅಲ್ಲೊಂದು ಮನೆ ಒಳಗೆ ಬಸ್ಸಾರು ಮುದ್ದೆ ಮಾಡಿದ್ರು. ಉದ್ಕ ಮುದ್ದೆ ಅಂತ ನಾವು ಕರಿತೀವಿ, ತುಮಕೂರು ಭಾಗಕ್ಕೆ ಇಲ್ಲೆಲ್ಲ ಬಸ್ಸಾರು ಮುದ್ದೆ ಅಂತಾರೆ. ಬಸ್ಸಾರು ಮುದ್ದೆ ಮಾಡಿದ್ರು. ಅಲ್ಲಿ ಮಾಡಿದಂಥ ಬಸ್ಸಾರು ಯಾವ್ದು ಅಂತ ಹೇಳಿದ್ರೆ ಅಲಸಂದಿ ಕಾಳು ಮತ್ತೆ ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿದ ಬಸ್ಸಾರು. ಸಬ್ಬಕ್ಕಿ ಸೊಪ್ಪು ಎಷ್ಟು ಹಾಕಿದ್ರು ಆ ಬಸ್ಸಾರಿಗೆ ಅಂತೇಳಿ ಇಷ್ಟೇ ಇಷ್ಟು ಎಲ್ಲೋ ಅಲ್ಲೊಂದು ಇಲ್ಲೊಂದು ಸಬ್ಬಕ್ಕಿ ಸೊಪ್ಪಿನ ದಳಗಳು ಕಾಣ್ತಿದ್ವಿ ಹೊರತು ಸಬ್ಬಕ್ಕಿ ಸೊಪ್ಪೇ ನಮಗೆ ಕಾಣಲಿಲ್ಲ. ಆದರೆ ಆ ಕಾಳು ಬಾಯಿಗಿಟ್ಟಾಗ ಎಷ್ಟು ಸಬ್ಬಕ್ಕಿ ಸೊಪ್ಪಿನ ಪರಿಮಳ ಮತ್ತು ರುಚಿ ಕಂಡು ಬಂತು ಅಂತ ಹೇಳಿದ್ರೆ, ನಾವು ಸಣ್ಣ ಹುಡುಗರಿದ್ದಾಗ ನಮ್ಮ ಎರೆ ನೆಲದಾಗ ಬೆಳೆದಂಥ ಸಬ್ಬಕ್ಕಿ ಸೊಪ್ಪು ಉಂಡಷ್ಟು ಸಂತೋಷ ಆ ಸಬ್ಬಕ್ಕಿ ಸೊಪ್ಪು ತಿಂದಾಗ ಆಯಿತು. ಇತ್ತೀಚೆಗೆ ನಮ್ಮ ಮಾರುಕಟ್ಟೆ ಒಳಗೆ ಸಿಗುವಂಥ ಸಬ್ಬಕ್ಕಿ ಸೊಪ್ಪು ಇದೆಯಲ್ಲ, ಹೊರಗಟ್ಟಲೆ ಹಾಕಿದ್ರು ಕೂಡ ಆ ರುಚಿ ಪರಿಮಳ ನಮಗೆ ಸಿಗಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಕಡೆ ಚಿಕ್ಕಮಗಳೂರು ಸುತ್ತಮುತ್ತ ರೈತರು ಬೆಳೀತಾರೆ ಈ ಕೊತ್ತಂಬರಿ ಸೊಪ್ಪು, ಮಲ್ಲಿ ಸೊಪ್ಪು ಮಲ್ಲಿ ಸೊಪ್ಪು ಅಂತ ಅಂತಾರೆ ಅದಕ್ಕೆ. ಆ ಮಲ್ಲಿ ಸೊಪ್ಪು ಒಂದೊಂದ್ಸರಿ ಯಾವ ಬೆಲೆ ಸಿಗುತ್ತೆ, ಒಂದು ಕೆ ಜಿಗೆ ನೂರು ರೂಪಾಯಿ ತನಕ ಸಿಗುತ್ತೆ ಅವರಿಗೆ, ರೈತರಿಗೆ. ಆದರೆ ಹೊರಗಟ್ಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರು ಕೂಡ ಪರಿಮಳ ಸಿಗಲ್ಲ. ಅದೇ ದೇಸಿ ತಳಿಯ ಕೊತ್ತಂಬರಿ ಬೀಜಗಳಿಂದ ಬೆಳೆದಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಒಂದೇ ಒಂದು ಸಣ್ಣ ಗಿಡ ತಗೊಂಡು ಬಂದು ನೀವು ಒಂದು ದೊಡ್ಡ ಪಾತ್ರೆ ಅಡುಗೆಗೆ ಹಾಕ್ರಿ, ಇಡೀ ಅಡುಗೆಯ ಒಂದು ಎಸೆನ್ಸ್ ಬದಲಾಗಿ ಹೋಗ್ಬಿಡುತ್ತೆ. ಅಷ್ಟು ಪರಿಮಳ, ಅದನ್ನ ಊಟ ಮಾಡೋದಕ್ಕೊಂದು ಖುಷಿ ಆಗುತ್ತೆ. ಏನಾರು ಒಂದು ಕೊರತೆ ಇದ್ರೂ ಕೂಡ ಅದೆಲ್ಲ ಮರೆಸಿ ಬಿಡುವಷ್ಟು ಪರಿಮಳ ಆ ಒಂದು ಸೊಪ್ಪಿಗಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಹಾಗಾಗಿ ದೇಸಿ ತಳಿ ಅನ್ನುವಂಥದ್ದು ಇಷ್ಟು ಸತ್ವವನ್ನು ಹೊಂದಿರತಕ್ಕಂಥದ್ದು. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಮತ್ತೆ ದೇಸಿ ಕಡೆಗೆ ಹೊರಳುವಂಥ ಒಂದು ಪ್ರಯತ್ನವನ್ನು ಮಾಡೋಣ ಅನ್ನುವಂಥ ಕರೆಯನ್ನು ಈ ಸಂದರ್ಭದಲ್ಲಿ ನೀಡಿ, ಇದ್ರ ಬಗ್ಗೆ ಹೇಳ್ತಂದ್ರೆ ಭಾಳ ಇದ್ದಾವೆ.
ಅನ್ಪಾಲಿಶ್ಡ್ ಅಕ್ಕಿ ಊಟ ಮಾಡೋದಕ್ಕೆ ಶುರು ಮಾಡಿದ್ರಿ ಅಂತ ಹೇಳಿದ್ರೆ ಪಾಲಿಶ್ ಮಾಡಿರೋ ಅಕ್ಕಿಯನ್ನು ಊಟ ಮಾಡೋಕೆ ನಿಮಗೆ ಮನಸ್ಸೇ ಬರೋಲ್ಲ. ಅಷ್ಟು ಒಂದು ರುಚಿ ಸತ್ವಗಳನ್ನು ನಾವು ಅನುಭವಿಸೋದಕ್ಕೆ ಸಾಧ್ಯವಾಗುತ್ತೆ. ಇವನ್ ನಾವು ವೈಯಕ್ತಿಕವಾಗಿ ಅವನ್ನೆಲ್ಲ ಉಂಡು ಅನುಭವಿಸಿರೋದ್ರಿಂದ ಈ ಮಾತುಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಿದ್ವಿ. ಇಂಥ ರುಚಿಗಳಿಗೆ ಸಂಬಂಧಪಟ್ಟಂತೆ ಹೇಳಿದ್ರೆ ಭಾಳ ಮಾತಾಡ್ತಾ ಹೋಗ್ಬೋದು. ನಮ್ಮ ಈಶ್ವರ ತೀರ್ಥ ಬಸವ ಕೇಂದ್ರಕ್ಕೆ ಬಂದಾಗೆಲ್ಲ ಕೂತ್ಕೊಂಡು ಇದನ್ನೇ ಮಾತಾಡ್ತಿರ್ತೀವಿ, ಅಲ್ಲೋ ಮರೆಯ ಆ ರುಚಿ ಕಳ್ಕೊಂಡಿದ್ದೀವಿ, ಈ ರುಚಿ ಕಳ್ಕೊಂಡಿದ್ದೀವಿ ಅಂತೇಳಿ. ಅಂಥ ರುಚಿಗಳನ್ನು ಮತ್ತೆ ನಮ್ಮ ಜನಗಳಿಗೆ ಒಂದು ಅಭಿರುಚಿಯ ಭಾಗವಾಗಿ ಮೂಡಿಸುವಂಥ ನಿಟ್ಟಿನೊಳಗೆ ಈ ಥರದ ಕಾರ್ಯಕ್ರಮಗಳು ಹೆಚ್ಚು ಪರಿಣಾಮಕಾರಿಯಾಗ್ತವೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ನಮ್ಮ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ, ವಿಜ್ಞಾನಗಳ ವಿಶ್ವವಿದ್ಯಾಲಯ ನಮ್ಮ ಜಗದೀಶ್ ಅವರು ಬಂದ ಮೇಲೆ ಸುಮಾರು ಕಾರ್ಯಕ್ರಮಗಳು ಅವ್ರ ಜೊತೆ ನಾವು ಭಾಗವಹಿಸಿದ್ದೀವಿ. ಒಂಥರ ಒಂದು ಮಾತಿದೆ, ಲ್ಯಾಬ್ ಟು ಲ್ಯಾಂಡ್ ಅನ್ನುವಂಥ ಒಂದು ಮಾತಿದೆಯಲ್ಲ, ಅದನ್ನು ಅನುಷ್ಠಾನಕ್ಕೆ ತರುವಂಥ ನಿಟ್ಟಿನೊಳಗೆ ರೈತರ ಸಹಭಾಗಿತ್ವವನ್ನು ಇಟ್ಟುಕೊಂಡು ಅವರು ವಿಶ್ವವಿದ್ಯಾನಿಲಯವನ್ನು ಮುನ್ನಡೆಸುವಂಥ ನಿಟ್ಟಿನೊಳಗೆ ಕ್ರಿಯಾಶೀಲವಾಗಿ ವಿಶ್ವವಿದ್ಯಾನಿಲಯ ತಗೊಂಡು ಹೋಗ್ತಾ ಇದ್ದಾರೆ. ಆ ಥರದ ಸುಮಾರು ಕಾರ್ಯಕ್ರಮಗಳು ನಾವು ಕೂಡ ಚಿಕ್ಕಮಗಳೂರಲ್ಲಿ ಭಾಗವಹಿಸಿದ್ದೇವೆ. ಆ ನಿಟ್ಟಿನಲ್ಲಿ ಸ್ವತಃ ಅನುಭವಸ್ಥರಾಗಿ ಇರ್ತಕ್ಕಂಥವ್ರು ವಿ ಸಿ ಆದರೆ ಏನೆಲ್ಲ ಪರಿಣಾಮಗಳು ಕೃಷಿ ಒಳಗಾಗೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ತೋರಿಸ್ಕೊಡ್ತಾ ಇದ್ದಾರೆ. ಅಂಥವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದು ಉಚಿತವಾದದ್ದು ಅಂತ ಈ ಸಂದರ್ಭದಲ್ಲಿ ಭಾವಿಸಿಕೊಂಡು ಎಲ್ಲ ತಜ್ಞರು ಕೂಡ ಒಳ್ಳೊಳ್ಳೆ ಮಾತುಗಳನ್ನು ಆಡೋದ್ರ ಮೂಲಕವಾಗಿ ಮತ್ತು ನಮ್ಮ ಇವರು ರಾಘವ್ ಅವರು, ಐಕಾಂತಿಕ ಸಂಸ್ಥೆ ರಾಘವ್ ಅವರು, ಅವರು ಒಂದು ಮತ್ತೆ ನಮ್ಮ ದೇಸಿ ಪರಂಪರೆಯ ಬಟ್ಟೆಗಳಿಗೆ ಹೋಗುವಂಥ ನಿಟ್ಟಿನೊಳಗೆ ನೂಲು ತೆಗೆಯೋದು ಹೇಗೆ ಅನ್ನುವಂಥ ತೋರಿಸಿಕೊಟ್ರು. ವೈವಿಧ್ಯಮಯವಾಗಿರ್ತಕ್ಕಂಥ ತಳಿಗಳನ್ನು ಇಟ್ಟು ಒಂದು ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಸೂಕ್ತವಾದ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಂಡು ಈ ಕಾರ್ಯಕ್ರಮದ ಪರಿಣಾಮ ಜನಗಳ ಮನಸ್ಸಿನ ಮೇಲೆ ಆಗುವ ಹಾಗೆ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ರೂಪಿಸಿದ್ದೀರಿ. ಈ ಕಾರ್ಯಕ್ರಮವನ್ನು ಹೆಚ್ಚು ಜನ ಬಳಸಿಕೊಳ್ಳಿ, ಸದುಪಯೋಗ ಪಡಿಸಿಕೊಳ್ಳಿ, ಮತ್ತೆ ದೇಸಿ ಕಡೆಗೆ ಮರಳುವಂತಾಗಲಿ ಅನ್ನುವಂಥ ಒಂದು ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಎಲ್ರಿಗೂ ಶುಭ ಹಾರೈಸಿ ಮಾತುಗಳು ವಿರಾಮ ಕೊಡ್ತಾರೆ. ಶರಣು ಶರಣಾರ್ಥಿಗಳು.